ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ಯಾವುದೇ ರೆಸಿಪಿನ ಶೇರ್ ಮಾಡತ್ತಿಲ್ಲ. ಅದ್ರ ಬದಲಾಗಿ ಹಳ್ಳಿ ಒಳಗೆ ಲಾರ್ಜ್ ಕ್ವಾಂಟಿಟಿ ಒಳಗೆ ಚಪಾತಿನ ಅವರು ಹೆಂಗೆ ಮಾಡ್ತಾರೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡ್ರಿ. ಆಮೇಲೆ ನನ್ನ ಚಾನಲ್ ನೀವು ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದರದ ನೋಟಿಫಿಕೇಷನ್ ಬರ್ತೈತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನೋಡ್ರಿ, ಇಲ್ಲಿ ಅವರು ಹಿಟ್ಟು ನೆನೀಲಿ ಅಂಥೇಳಿ ಒಂದು 2 ತಾಸು ಮುಂಚೆನ ಹಿಟ್ಟನ್ನು ಚಂದಾಗಿ ಹದವಾಗಿ ಕಲಿಸಿಟ್ಕೊಂಡಿದ್ರು. ಆಮೇಲೆ ಒಬ್ಬರು ಆಂಟಿ ಏನು ಮಾಡತ್ತಿದ್ರು, ಚಂದಾಗಿ ಉಳ್ಳಿಗಳನ್ನು ಮಾಡಿಡಾತಿದ್ರು. ಅವರೆಲ್ಲರೂ ಒಂದು 7 8 10 ಜನ ಇದ್ದರು ನೋಡ್ರಿ. ಎಲ್ಲರೂ ಫಾಸ್ಟಾಗಿ ಪಟ ಪಟ ಹಾಡ ಹಾಡ್ಕೊತ ಮಾತಾಡ್ಕೊತ ನಕ್ಕೊಂತ ಇಷ್ಟು ಫಾಸ್ಟಾಗಿ ಎಂಜಾಯ್ ಮಾಡ್ಕೊಂಡು ಚಪಾತಿ ಮಾಡತ್ತಿದ್ರಲ್ರಿ. ಒಬ್ಬೊಬ್ರದ್ದು ಒಂದೊಂದು ಥರ ಚಪಾತಿ ಲಟ್ಸೋದು ಪದ್ಧತಿನೂ ಅಲ್ಲಿಂದ ಅಲ್ಲೇನ ಚೇಂಜ್ ಇತ್ತು ನೋಡ್ರಿ. ಒಬ್ಬೊಬ್ಬರು 4 ಪದರ ಮಡಿಚಿ ಮಾಡತ್ತಿದ್ರು, ಒಬ್ಬೊಬ್ರು ಒಂದ್ರ ಮೇಲೆ ಒಂದು ಇಟ್ಟು ಮಾಡತ್ತಿದ್ರು, ಒಬ್ಬೊಬ್ರು 2 ಪದರ ಮಾಡಿ ಮಾಡತ್ತಿದ್ದಿರಿ. ಆಮೇಲೆ ಇಬ್ಬರಂತೂ ಮಸ್ತ್ ಬೇಯ್ಸಾಕಂತನೇ ಇಲ್ಲಿ ಕುಂತು ಬಿಟ್ಟಿದ್ರು ನೋಡ್ರಿ. ಮಸ್ತ್ ತಗಡ ಮೇಲೆ ಫುಲ್ ತೆಳ್ಳಗಂದ್ರೆ ತೆಳ್ಳಗೆ ಎಣ್ಣೆ ಹಚ್ಚಿ ಲಟ್ಟಿಸ್ ಮಾಡಿ ಚಪಾತಿ ರೀ ಫುಲ್ ಸಾಫ್ಟಾಗಿ ಬಂದಿದ್ದು. ಆಮೇಲೆ ಬಾಯಾಗನು ಅಷ್ಟ ರುಚಿಯಾಗಿದ್ದು ರೀ. ಎಲ್ಲ ಹದವಾಗಿ ನಾಲ್ಕು ಕಡೆ ಒಂದಿಟ್ಟು ಹಸಿ ಬಿಸಿ ಉಳಿಲಾರ್ದಂಗೆ ಫಾಸ್ಟ್ ಫಾಸ್ಟ್ ಫಾಸ್ಟಾಗಿ ಒನ್ ಬೈ ಒನ್ ಬೇಸಾತಿದ್ರು ನೋಡ್ರಿ. ಹೆಚ್ಚು ಕಮ್ಮಿ 1000 ಮ್ಯಾಲ ಅವ್ರ ಚಪಾತಿ ರೀ. ಎಷ್ಟು ಫಾಸ್ಟಾಗಿ ಮಾಡಿದ್ರಂದ್ರೆ ಅವ್ರಿಗೆ ಒಂಚೂರು ಅವ್ರ ಮುಖದಾಗ ದಣಿವಂತನ ಅನ್ಸಾತಿದ್ದಿಲ್ಲ ನೋಡ್ರಿ. ಅಷ್ಟು ಚಂದ ಫಾಸ್ಟ್ ಮಾಡತ್ತೀವಿ. ನಾವು ಮನೆ ಒಳಗೆ ಒಂದು 8-10 ಚಪಾತಿ ಮಾಡೋದ್ರಾಗ ನಮಗೆ ಬ್ಯಾಸರ ಆಗ್ಬಿಡ್ತೈತಿ. ಫಸ್ಟಿಗೆ ಏನು ಒಂದು ಸ್ವಲ್ಪ ಅವ್ರು ಹಿಟ್ಟು ಹಚ್ಕೋತಾರಲ್ರಿ ಅಷ್ಟೇ ನೋಡ್ರಿ. ಆಮೇಲೆ ಫುಲ್ ಎಣ್ಣೆ ಹಚ್ಚಿನ ಕಂಪ್ಲೀಟಾಗಿ ಪೂರ್ತಿ ಒಂದು ತಗಡು ತುಂಬುವಂಗೆ ತೆಳ್ಳಗೆ ಈ ನಮ್ನಿ ಲಟ್ಟಿಸ್ಕೊಂಡ್ರಿ ಅವರು. ನಾನು ನೋಡಿ ಫುಲ್ ಶಾಕ್ ಆಗಿಬಿಟ್ಟೆ ರೀ. ನಿಜವಾಗ್ಲೂ ಸ್ನೇಹಿತರೆ, ನಿಮ್ಮ ಮನೆ ಒಳಗೆ ನೀವು ಹೆಂಗೆ ಚಪಾತಿ ಮಾಡ್ತೀರ ಅಂತ ಹೇಳ್ರಿ. ನನಗಂತೂ ಇವ್ರು ಮಾಡೋ ಪದ್ಧತಿ, ಆಮೇಲೆ ಇವ್ರು ಎಂಜಾಯ್ ಮಾಡ್ಕೊಂಡು ಮಾಡುವಂಥ ಚಪಾತಿ ನೋಡಿ ನನಗೆ ಫುಲ್ ಮಸ್ತ್ ಅಂದ್ರೆ ಮಸ್ತ್ ಮಜಾ ಬರತೈತ್ರಿ. ಆಮೇಲೆ ನಾನು ಇವ್ರಂಗೆ ಮಾಡಿ ನೋಡ್ಬೇಕಂತೇಳಿ ಟ್ರೈ ಮಾಡಿದ್ರೆ ಇವ್ರಂಗೆ ಫಾಸ್ಟಾಗಿ ಮಾಡೋಕೆ ಬರಲಿಲ್ಲ ರೀ. ಅವರೆಲ್ಲ ಫುಲ್ ಎಕ್ಸ್ಪರ್ಟ್ ಇದ್ದರು. ಆಮೇಲೆ ಫುಲ್ ಫಾಸ್ಟಾಗಿ ಪಟ ಪಟ ಅಂತ ಮಾಡಿದ್ರು. ನಾವು ಯೂಶ್ವಲಿ ಹಿಟ್ಟು ಹಚ್ಚಿನ ಲಟ್ಟಿಸ್ತೀವಲ್ರಿ, ನಮ್ಗೆ ಅದ ರೂಢಿ ಐತಿ. ಅವ್ರು ಎಣ್ಣೆ ಹಚ್ಚಿ ಮಾಡಾತಿದ್ರು. ಆಮೇಲೆ ಅವರು ಚಪಾತಿನೂ ಭಾಳ ಅಂದ್ರೆ ಭಾಳ ರುಚಿಯಾಗಿದ್ದು ರೀ. ಆಮೇಲೆ ಒಲಿ ಮೇಲೆ ಮಾಡಿರುವಂತಹ ಅಡ್ಗಿದು ಒಂದು ರುಚಿನ ಬೇರೆ ಇರ್ತೈತಿ. ಆಮೇಲೆ ಎಲ್ಲರೂ ಸೇರಿ ಖುಷಿಯಿಂದ ಮಾಡಿರುವಂತಹ ಅಡ್ಗಿದು ಒಂದು ರುಚಿನ ಬೇರೆ ಇರ್ತೈತಿ ನೋಡ್ರಿ ಸ್ನೇಹಿತರೆ. ಅಲ್ಲಿ ಇದ್ದವ್ರು ಎಲ್ಲ ಭಕ್ತರಿಗೂ ಈ ಚಪಾತಿ ಇಷ್ಟು ಮಸ್ತ್ ಹತ್ತಾತಿದ್ವು ಅಲ್ರಿ. ಹೆಚ್ಚು ಕಮ್ಮಿ ಎಷ್ಟು ತಿಂದ್ರೂ ಸ್ಯಾಟಿಸ್ಫೈ ಆಗ್ಲಾರ್ದಷ್ಟು ರುಚಿಯಾಗಿದ್ದು ನೋಡ್ರಿ ಚಪಾತಿ. ನೋಡ್ರಿ, ಈ ರೀತಿ ಅವರು ತಗಡ ಮ್ಯಾಲಿಂದ ಹಂಚ ಮೇಲೆ ಹಾಕ್ಕೊಂಡು ಅದನ್ನು ಮಸ್ತಾಗಿ ಎರಡೂ ಕಡೆಯಿಂದ ಬೇಯಿಸ್ಕೋತಾರೆ. ಆಮೇಲೆ ಒಂದು 2-3 ಒಲೆ ಹಚ್ಚಿಬಿಟ್ಟಿದ್ದರು ನೋಡ್ರಿ. 2-3 ಒಲೆ ಹಚ್ಚಿದ್ರು, ಒಂದು 2-3 ಮಂದಿ ಬೇಯ್ಸಾಕಂತನ ಕೂತಿದ್ರು. ಆಮೇಲೆ ಒಂದು 4-5 ಜನ ಲಟ್ಸಾಕಂತನ ಕೂತಿದ್ರು. ಆಮೇಲೆ ಒಂದಿಬ್ಬರು ಉಳ್ಳಿ ಮಾಡಿಕೊಡಾಕತ್ತಿದ್ರು ಸ್ನೇಹಿತರೆ. ನೋಡ್ರಿ, ಇಷ್ಟು ಮಸ್ತ್ ನೋಡಿದ್ರೇ ನಿಮ್ಗೆ ಗೊತ್ತಾಗ್ತದಲ್ಲ ಚಪಾತಿ ಎಷ್ಟು ಸಾಫ್ಟ್ ಆಗ್ಯಾವ ಅಂಥೇಳಿ. ಸ್ನೇಹಿತರೆ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನಗೆ ನಿಜವಾಗ್ಲೂ ಈ ವಿಡಿಯೋ ನಿಮ್ಮ ಜೊತೆ ಎಲ್ಲರಿಗೂ ಶೇರ್ ಮಾಡ್ಬೇಕನ್ಸಿತ್ತು, ಅದಕ್ಕಂಥೇಳಿ ಈ ವಿಡಿಯೋ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡೀನಿ. ನಿಮ್ಮ ಮನೆಯೊಳಗೆ ನೀವು ಚಪಾತಿ ಹೆಂಗೆ ಮಾಡ್ತೀರ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತಂತನೂ ನನಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.